ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ನಮ್ಮ ಪಪ್ಪನಿಂದನೇ. ಲೈಫಲ್ಲಿ ಏನೇನೋ ಒಂದಷ್ಟು ಆದ್ಮೇಲೆ ನಿನ್ ಜೊತೆ ಇದ್ದೀನಿ, ಏನೂ ತಲೆ ಕೆಡ್ಸ್ಕೋಬೇಡ ಅಂತಾರೆ.
ಗಾಯಕ ಚಂದನ್ ಶೆಟ್ಟಿಯನ್ನ ಪ್ರೀತಿಸಿ ಮದುವೆಯಾಗಿದ್ದ Nivedita Gowda 4 ವರ್ಷಗಳ ಬಳಿಕ ವಿಚ್ಛೇದನ ಪಡೆದು ದೂರವಾದರು. ಈ ಡಿವೋರ್ಸ್ಗೆ ನಿವೇದಿತಾನೇ ಕಾರಣ ಅಂತ ಅನೇಕರು ಆಕೆಯ ಬಗ್ಗೆ ಮಾತನಾಡಿದ್ರು. ಬ್ಯಾಡ್ ಕಮೆಂಟ್ಗಳನ್ನು ಹಾಕೋಕೆ ಶುರು ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವ Nivedita Gowda Reels ಹಾಗೂ ಫೋಟೋಗಳನ್ನು ಶೇರ್ ಮಾಡುತ್ತಲೇ ಇರ್ತಾರೆ. ಬೋಲ್ಡ್ ಫೋಟೋಗಳು, ತುಂಡು ಉಡುಗೆ ತೊಟ್ಟು ಕುಣಿಯುವ ವಿಡಿಯೋಗಳನ್ನೇ ಹೆಚ್ಚಾಗಿ ಅಪ್ಲೋಡ್ ಮಾಡ್ತಾರೆ. Nivedita Gowda ನಡೆಯನ್ನ ಟ್ರೋಲಿಗರು ಟೀಕಿಸುತ್ತಲೇ ಬಂದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನಿವೇದಿತಾ ಫೋಟೋ, ರೀಲ್ಸ್ಗಳಿಗೆ ಬ್ಯಾಡ್ ಕಮೆಂಟ್ಗಳೇ ಹರಿದು ಬರುತ್ತೆ. ಬಾಯಲ್ಲಿ ಬ್ಯಾಡ್ ಕಮೆಂಟ್ಸ್ಗಳಿಗೆ don't care ಎಂದ Nivedita Gowda ಮನಸ್ಸಿನ ನೋವನ್ನು ಈಗ ಹೊರಹಾಕಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವ weekend show boys versus girls ಕಾರ್ಯಕ್ರಮದಲ್ಲಿ Nivedita Gowda ಕೂಡ ಕಂಟೆಸ್ಟೆಂಟ್ ಆಗಿದ್ದಾರೆ. ಅಪ್ಪಂದಿರ ದಿನಕ್ಕಾಗಿ ಸ್ಪೆಷಲ್ ಹಾಡಿಗೆ ವೇದಿಕೆ ಮೇಲೆ ಹೆಜ್ಜೆ ಹಾಕಿದ್ದು, ಇದೇ ವೇಳೆ ಅಪ್ಪನ ಬಗ್ಗೆ ಮಾತಾಡ್ತಾ ಕಣ್ಣೀರನ್ನ ಹಾಕಿದ್ದಾರೆ. ನನ್ನ ಜೀವನದಲ್ಲಿ ಏನೇನೋ ಘಟನೆಗಳು ನಡೆದು ಹೋಗಿದೆ. ನಡೆದ ಮೇಲೆ ನಾನು ಇಷ್ಟು ಸ್ಟ್ರಾಂಗ್ ಆಗಿ ಇರಬೇಕು ಅಂದ್ರೆ ಅದಕ್ಕೆ ನನ್ನ ಪಪ್ಪನೇ ಕಾರಣ ಅಂತ Nivedita Gowda ಕಣ್ಣೀರನ್ನ ಹಾಕಿದ್ದಾರೆ. ಏನೇ ಆಗ್ಲಿ ನಾನು ನಿನ್ನ ಜೊತೆಯಲ್ಲೇ ಇರ್ತೇನೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಬೇಡ ಅಂತ ಅವರು ನನಗೆ ಧೈರ್ಯವನ್ನ ಹೇಳ್ತಾರೆ. ಇದೇ ನನಗೆ ದೊಡ್ಡ ಶಕ್ತಿ. ಆದರೆ ಇದು ಅವರಿಗೇನೆ ತುಂಬ ಕಷ್ಟದ ಸ್ಥಿತಿ ಅಂತ Nivedita Gowda ಕಣ್ಣೀರನ್ನು ಹಾಕಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ನಿವಿ ರೀಲ್ಸ್ ಮೂಲಕವೇ ಸಾಕಷ್ಟು ಸುದ್ದಿಯಲ್ಲಿರ್ತಾರೆ. ಈಗಾಗಲೇ Rapper Chandan Shetty ಜೊತೆ ನಿವೇದಿತಾ ವಿಚ್ಛೇದನ ಪಡೆದಿದ್ದಾರೆ. 4 ವರ್ಷಗಳ ದಾಂಪತ್ಯಕ್ಕೆ ಅಂತ್ಯ ಹಾಡಿದ್ದಾರೆ. ಈ ಜೋಡಿ ಫೇಮಸ್ ಆಗಿದ್ದೇ ರೀಲ್ಸ್ಗಳಿಂದ. ಜೂನ್ 7ರಂದು ಕಾನೂನುಬದ್ಧವಾಗಿ ಪರಸ್ಪರ ಒಪ್ಪಂದದಿಂದ ಚಂದನ್ ಹಾಗೂ Nivedita Gowda ವಿಚ್ಛೇದನವನ್ನ ಪಡ್ಕೊಂಡ್ರು. ಬಿಗ್ ಬಾಸ್ ಕನ್ನಡ ಸೀಸನ್ 5ರ ರಿಯಾಲಿಟಿ ಶೋನಲ್ಲಿ Nivedita Gowda ಹಾಗೂ Chandan Shetty ಅವರು ಸ್ಪರ್ಧಿಸಿದ್ರು. ಅಲ್ಲಿಯೇ ಅವರಿಗೆ ಮೊದಲ ಬಾರಿಗೆ ಪರಿಚಯ ಆಗಿ ಸ್ನೇಹ ನಂತರ ಪ್ರೀತಿಯಾಗಿ ಬದಲಾಯಿತು. 2017ರಲ್ಲಿ ಮೈಸೂರಿನ ಯುವ ದಸರಾ ವೇದಿಕೆಯಲ್ಲಿ ನಿವೇದಿತಾಗೆ Chandan Shetty ಅವರು ಪ್ರಪೋಸ್ ಅನ್ನ ಮಾಡಿದ್ರು. ಬಳಿಕ ಅವರಿಬ್ಬರು 2020ರ ಫೆಬ್ರವರಿಯಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಬಿಗ್ ಬಾಸ್ ರಿಯಾಲಿಟಿ ಶೋ ಮಾಜಿ ಸ್ಪರ್ಧಿಯಾಗಿದ್ದ Nivedita Gowda ಹೊರಗೆ ಬಂದ ಮೇಲೆ ಫುಲ್ ಫೇಮಸ್ ಆದ್ರು. ಹೊಸ ಹೊಸ ರಿಯಾಲಿಟಿ ಶೋಗಳಲ್ಲಿ ಮಿಂಚಿದ್ರು. ಬಳಿಕ ಕೊಂಚ ಗ್ಯಾಪ್ ಅನ್ನ ತೆಗೆದುಕೊಂಡಿದ್ರು. ಇದೀಗ ಮತ್ತೆ ಕಿರುತೆರೆಗೆ ರೀ ಎಂಟ್ರಿಯನ್ನ ಕೊಟ್ಟಿದ್ದಾರೆ. Nivedita Gowda ಕಲರ್ಸ್ ಕನ್ನಡಕ್ಕೆ ಮರಳಿ ವಾಪಸ್ ಬಂದಿದ್ದಾರೆ. ಕಲರ್ಸ್ ಕನ್ನಡದ ಹೊಸ ರಿಯಾಲಿಟಿ ಶೋನಲ್ಲಿ Nivedita Gowda ಶೈನ್ ಆಗ್ತಾ ಇದ್ದಾರೆ. ವೀಕೆಂಡ್ನಲ್ಲಿ ಬರುವ ನೂತನ ಕಾರ್ಯಕ್ರಮ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲಿ ನಿವೇದಿತಾ ಭಾಗಿಯಾಗಿದ್ದಾರೆ.